ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದೊಂದು ಅಂತಾರಾಷ್ಟ್ರೀಯ ಸುದ್ದಿ, ಜಿಯೋ ಪಾಲಿಟಿಕಲ್ ನ್ಯೂಸ್. ನೀವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ಟಿವಿಯಲ್ಲಿ ನೋಡಿರ್ತೀರಿ. ಅದೇನಪ್ಪ ಅಂತಂದ್ರೆ, ಅಮೆರಿಕ ಭಾರತಕ್ಕೆ ನೋಟಿಸನ್ನು ನೀಡಿದೆ. ಅಮೆರಿಕೆಯಲ್ಲಿ ವಾಸವಾಗಿರುವಂಥ ಗುರ್ಪತ್ವಂತ್ ಸಿಂಗ್ ಪನ್ನೂನ ಜೀವನಕ್ಕೆ ಜೀವಕ್ಕೆ ಬೆದರಿಕೆ ಇದೆ. ಆತನನ್ನ ಅನ್ನೋನ್ ಗನ್ಮ್ಯಾನ್ಗಳು ಹತ್ಯೆ ಮಾಡುವಂಥ ಸಾಧ್ಯತೆ ಇದೆ. ಆದ್ದರಿಂದ ಆತ ಕೋರ್ಟಿಗೆ ಮೊರೆ ಹೋಗ್ತಾನೆ. ಕೋರ್ಟು ನೋಟಿಸನ್ನು ನೀಡುತ್ತೆ, ಇಪ್ಪತ್ತೊಂದು ದಿನಗಳ ಗಡುವನ್ನು ನೀಡುತ್ತೆ ಉತ್ತರವನ್ನು ಕೊಡಲಿಕ್ಕೆ. ಏನಪ್ಪ ಸುದ್ದಿ? ಭಾರತಕ್ಕೆ ಅಮೆರಿಕೆಯ ನೋಟಿಸು. ಭಾರತದಲ್ಲಿ ಉಗ್ರ ಎನಿಸಿಕೊಂಡವನು, ಪರಾರಿಯಾಗಿ ಹೋದ ವ್ಯಕ್ತಿ, ಅಲ್ಲಿ ಅಮೆರಿಕನ್ ಪ್ರಜೆ ಅಂತ ಅನಿಸ್ಕೊಂಡವನು ಭಾರತದ ವಿರುದ್ಧವೇ ನೋಟಿಸ್ ಕೊಟ್ಟಿದ್ದಾನೆ. ಅದು NarendraModi ಅವರು ಅಮೆರಿಕೆಗೆ ಪ್ರವಾಸ ಮಾಡ್ತಾ ಇರುವ ಸಂದರ್ಭದಲ್ಲಿ. ಮೈತ್ರಿಗೆ ದೊಡ್ಡ ಮಟ್ಟದ ಕಳಂಕ ಉಂಟಾಗತ್ತಾ, ಬಹಳ ದೊಡ್ಡ ಮಟ್ಟದ ಚ್ಯುತಿ ಆಗತ್ತಾ, ಈ ರೀತಿಯಾಗಿ ವಿಶ್ಲೇಷಣೆ ಆಗ್ತವೆ. ಆದರೆ ವಾಸ್ತವ ಏನು ಅಂತ ತಮ್ಮೆದುರಿಗೆ ಈಗ ಹೇಳ್ತೇನೆ. ಮೊದಲನೇದಾಗಿ ಈಗ ನೋಟಿಸನ್ನು ಕೊಟ್ಟಿರುವುದು ಅಲ್ಲಿಯ ಜಿಲ್ಲಾ ನ್ಯಾಯಾಲಯ. ಉದಾಹರಣೆಗೆ ನಾವು ಒಂದು ಸಣ್ಣ ಲೇಮ್ಯಾನ್ ಭಾಷೆಯಲ್ಲಿ, ನನ್ನಂಥ ಜನಸಾಮಾನ್ಯರ ಭಾಷೆಯಲ್ಲಿ ಹೇಳ್ತೇನೆ. ಸವಣೂರು ಕೋರ್ಟು ಅಥವಾ ಹಾವೇರಿ ಜಿಲ್ಲಾ ಕೋರ್ಟು ಜೋ ಬೈಡನ್ಗೆ, ಅಲ್ಲಿ ಅಮೇರಿಕೆಯ ಜೋ ಬೈಡನ್ಗೆ ನೋಟಿಸನ್ನು ಕೊಡುತ್ತೆ. ಯಾರೋ ಒಬ್ಬ ಹಾವೇರಿಯಲ್ಲಿ ಒಂದು ಕೇಸ್ ಹಾಕ್ಬಿಡ್ತಾನೆ ಜಿಲ್ಲಾ ನ್ಯಾಯಾಲಯದಲ್ಲಿ. ಕೇಸನ್ನು ಅಮೆರಿಕದ ಜೋ ಬೈಡನ್ ಮೇಲೆ ಹಾಕ್ತಾನೆ, ಅಥವಾ ಇಲ್ಲಿ ವ್ಲಾದಿಮಿರ್ ಪುಟಿನ್ ಮೇಲೆ ಹಾಕಿದಾನೆ ಅನ್ಕೊಳ್ಳಿ. ಹಾವೇರಿ ಕೋರ್ಟು ನೋಟಿಸನ್ನು ಜಾರಿ ಮಾಡುತ್ತೆ. ಮಾಡಿ ಇಪ್ಪತ್ತೊಂದು ದಿನದೊಳಗೆ ನೀನು ಉತ್ತರವನ್ನು ಕೊಡು ಅಂತ ಜೋ ಬೈಡನ್ಗೂ ವ್ಲಾದಿಮಿರ್ ಪುಟಿನ್ಗೂ ಹೇಳುತ್ತೆ. ಹೇಗಿರುತ್ತೆ ಸರ್ ವಿಚಾರ? ಇದು ಸಾಧ್ಯವಾ ಸಾಧುವಾ? ನ್ಯಾಯಾಂಗದ ಪರಿಮಿತಿಯಲ್ಲಿ ಇದಕ್ಕೆ ಅವಕಾಶ ಇದೆಯಾ? ಬಹಳಷ್ಟು ಜನ ಇದನ್ನು ಆಲೋಚನೆಯನ್ನೇ ಮಾಡೋದಿಲ್ಲ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ನಾನು ಬೇರೆ ಬೇರೆ ಚಾನಲ್ಗಳನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಏನಿದು, NarendraModi ಅಮೆರಿಕಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಎಂಥ ದೊಡ್ಡದಾದಂಥ ಪ್ರಮಾದ ಆಗಿದೆ, ಭಾರತಕ್ಕೆ ಭಾಳ ದೊಡ್ಡ ಮಟ್ಟದ ಅವಮಾನ ಇದು, ನಮ್ಮ ಭಾರತದ ಘನತೆಗೆ ಚ್ಯುತಿ ತರುವಂಥ ಕೆಲಸ, ಹೇಗೆ ನೋಟಿಸ್ ಕೊಟ್ಟಿದ್ದಾರೆ ನೋಡಿ. ನೋಟಿಸ್ ಕೊಟ್ಟದ್ದು ಯಾರಿಗೆ ಅಂತ ಹೇಳ್ಬಿಡ್ತೀನಿ. ಮೊದಲೇದಾಗಿ ಮೊದಲೇದಾಗಿ ಅಜಿತ್ ದೋವಲ್ಗೆ, ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್, ಯಾರು ಇಂಡಿಯನ್ ಜೇಮ್ಸ್ ಬಾಂಡ್ ಅಂತಾರೋ, ಯಾರಿಂದಾಗಿ ಇವತ್ತು ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದ ಹಾಗೆ ಭಯೋತ್ಪಾದಕರ ಹತ್ಯೆ ಆಗ್ತಾ ಇದೆ ಅಂತ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆಯೋ ಅಂತ ಅಜಿತ್ ದೋವಲ್ ಅವ್ರ ಮೇಲೆ ಕೇಸಿದೆ. ಎರಡನೇದು ಎಕ್ಸ್ ರಾ ಚೀಫ್ ಆಗಿರುವಂಥ SamantGoel ಅವರ ಹೆಸರಲ್ಲಿ ನೋಟಿಸ್ ಇದೆ. ಮೂರನೇದು ಈಗಿರುವಂಥ ರಾಫ್ ರಾ ಚೀಫ್ ಆಗಿರುವಂಥ VikramYadav ಅವರಿಗೆ ನೋಟಿಸನ್ನು ಕೊಡಲಾಗಿದೆ. ಜೊತೆಗೆ NikhilGupta, ಹೆಸರು ಗೊತ್ತಿಲ್ಲ, ಜಕ್ ರಿಪಬ್ಲಿಕಲ್ಲಿ ಸಿಗಾಕೊಂಡ ಈತ ಒಬ್ಬ ದಲ್ಲಾಳಿ, ಈತ ಪತ್ವಂತ್ ಸಿಂಗ್ ಪನ್ನೂನ ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ ಅನ್ನುವಂಥ ಆರೋಪದ ಮೇಲೆ ಈತನನ್ನು ಈಗಾಗಲೇ ಬಂಧಿಸಲಾಗಿದೆ. ಈತ ಜೈಲಲ್ಲಿದ್ದಾನೆ. ಇದೇ ಮೊಕದ್ದಮೆಗೆ ಸಂಬಂಧಪಟ್ಟ ಹಾಗೆ ಈತನನ್ನು ಎಕ್ಸ್ಟ್ರಾಡಿಷನ್ ಮಾಡಲಾಗಿದೆ, ಜೈಲಲ್ಲಿದ್ದಾನೆ. ಈತನಿಗೆ ನೋಟಿಸ್ ಸರ್ವ್ ಮಾಡಲಾಗಿದೆ. ಜೊತೆಗೆ ಇದನ್ನು ಕೊಟ್ಟದ್ದು ConsolateGeneralOfIndiaಗೆ ಅಲ್ಲಿಗೆ ಸರ್ವ್ ಮಾಡಲಾಗಿದೆ. ಇಪ್ಪತ್ತೊಂದು ದಿವಸ ಟೈಮ್ ಕೊಡಲಾಗಿದೆ. ನೇಚರ್ ಏನು? Crime in nature. ಇದು ಕ್ರಿಮಿನಲ್ ಕೇಸ್ ಆಗುವಂಥ ಮೊಕದ್ದಮೆ ಇದು. ಇದನ್ನು ನೋಟಿಸ್ ಕೊಟ್ಟದ್ದು ಯಾರು? ಜೆ ನೋವಾ ಹ್ಯಾನ್ಸಿ ಅಂತ ಒಬ್ಬ ಅಲ್ಲಿಯ ಸಾಲಿಸಿಟರ್ ನೋಟನ್ನು ಜಾರಿ ಜಾರಿ ಮಾಡಿದ್ದಾರೆ. ಸ್ವತಃ ಈ ಪತ್ವಂತ್ ಸಿಂಗ್ ಪನ್ನೂನೇ ಒಬ್ಬ ಬ್ಯಾರಿಸ್ಟರ್ ಈತ. ಈತ ಇನ್ನೊಬ್ಬ ವಕೀಲನ ಕಡೆಯಿಂದ ನೋಟಿಸ್ ಕೊಡಿಸಿದ್ದಾನೆ. ಮೊರೆ ಹೋಗಿದ್ದು ಅಲ್ಲಿಯ ಜಿಲ್ಲಾ ನ್ಯಾಯಾಲಯಕ್ಕೆ. ನ್ಯಾಯಾಲಯಕ್ಕೆ ಹೋಗಿ ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ? ನನ್ನ ಹತ್ಯೆಗೆ ಸಂಚನ್ನು ರೂಪಿಸಲಾಗ್ತಾ ಇದೆ, ನನ್ನನ್ನು ಯಾವ ಕ್ಷಣದಲ್ಲಿ ಬೇಕಾದರೂ ಅನ್ನೋನ್ ಗನ್ಮ್ಯಾನ್ಗಳು ಕೊಲೆ ಮಾಡಬಹುದು, ನನಗೆ ಭಯ ಇದೆ, ಆದ್ದರಿಂದ ನನಗೆ ಪರಿಹಾರವನ್ನು ಕೊಡಬೇಕು ಮತ್ತು ನನ್ನ ಹತ್ಯೆಗೆ ಸಂಚು ಮಾಡಿದವರಿಗೆ ನೋಟಿಸ್ ಕೊಡಬೇಕು. ಕೋರ್ಟಿ ಕೋರ್ಟು ಅದು ಹೇಗೆ ನೋಟಿಸ್ ಕೊಡ್ತು ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಅಲ್ಲಿಯ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನನಗೆ ಸರಿಯಾದಂಥ ಪರಿಕಲ್ಪನೆ ಇಲ್ಲ, ಅಮೆರಿಕದಲ್ಲಿ ಯಾವ ರೀತಿ ಇದೆ ಅಂತ. ಭಾರತದಲ್ಲಿ ಆಗಿದ್ರೆ ಯಾವ ರೀತಿ ಇದರ ಪ್ರೊಸೀಡಿಂಗ್ಸ್ ಇರ್ತಿತ್ತು ಅರ್ಥ ಆಗ್ತಾ ಇತ್ತು. ಏಕೆಂದರೆ ಒಂದು ಕೊಲೆ ಆಗತ್ತೆ ಅಂತ ಹೇಳಿದಂಥ ವ್ಯಕ್ತಿ ಕೊಟ್ಟಿರುವಂಥ ವಕಾಲತ್ತು ಹಾಕಿ ಮೊಕದ್ದಮೆಯನ್ನು ರಿಜಿಸ್ಟರ್ ಮಾಡಿಸಿದ ಸಂದರ್ಭದಲ್ಲಿ ಪೋಸ್ಟಿಂಗ್ ಆದಾಗ ಕ್ರೈಮ್ ಇನ್ ನೇಚರ್ ಅಂದಾಗ ಕ್ರಿಮಿನಲ್ ಸೂಟ್ ಆಗತ್ತೆ. ಅದು ಸಿವಿಲ್ ಸೂಟ್ ಜಾರಿಯಾಗಿದೆ. ಅದು ಹೆಂಗೆ ಸಾಧ್ಯ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಎರಡನೇದಾಗಿ ಈತ ಕೊಟ್ಟ ನೋಟಿಸಿಗೆ ಇವರೆಲ್ಲರೂ ಏನು ಲಿಸ್ಟ್ ಕೊಟ್ಟಿದ್ದಾರಲ್ಲ ಈ ನಾಲ್ಕು ಜನ ಉತ್ತರ ಕೊಡಬೇಕು ಅಂತ ಏನು ಕೊಡಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ? ಮೊದಲೇದಾಗಿ ಒಂದು ಅರ್ಥ ಮಾಡ್ಕೊಳ್ಳಿ, ಈಗ ನೋಟಿಸ್ ಕೊಟ್ಟಿರುವಂಥ ವ್ಯಕ್ತಿಗಳು NikhilGupta ಬಿಟ್ಟರೆ ಬಾಕಿ ಎಲ್ಲರೂ ಡಿಪ್ಲೊಮ್ಯಾಟ್ ಪಾಸ್ಪೋರ್ಟನ್ನು ಹೊಂದಿರುವಂಥವ್ರು. ಏನಂಗಂದ್ರೆ ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಅಂದ್ರೆ ಏನು? ರಾಯಭಾರಿ ಪಾಸ್ಪೋರ್ಟ್ ಅಂತಂದ್ರೆ ಇವರ ಪಾಸ್ಪೋರ್ಟ್ಗೆ ಒಂದು ಇಮ್ಯುನಿಟಿ ಇರುತ್ತೆ. ಈ ಪಾಸ್ಪೋರ್ಟ್ ಹೊಂದಿರುವವ್ರನ್ನ ಯಾವುದೇ ದೇಶದಲ್ಲಿ ಯಾವುದೇ ಅಪರಾಧ ಆದ ಸಂದರ್ಭದಲ್ಲಿ ಅವ್ರನ್ನ ಬಂಧಿಸಲಾಗುವುದಿಲ್ಲ. ಅಪರಾಧ ಮಾಡಿದ್ದರೂ ಕೂಡ ಬಂಧಿಸಲಾಗುವುದಿಲ್ಲ. ವಿಚಾರಣೆ ಮಾಡಿ ಅಲ್ಲಿ ಸರ್ಕಾರಕ್ಕೆ ತಿಳಿಸಿ ಅದಾದ ಮೇಲೆ ನೋಟಿಸ್ ಕೊಟ್ಟು ಅದರದೇ ಆದಂಥ ಪ್ರೊಸೀಜರ್ ಇದೆ, ಅದರ ಪ್ರಕಾರ ಅವ್ರನ್ನ ಮುಂದೆ ವಿಚಾರಣೆಗೆ ಕರೀಬಹುದು. ಆದರೆ ಅವ್ರನ್ನ ಇಮಿಡಿಯೇಟ್ ಆಗಿ ನೀವು ಬಂಧಿಸಿ ಸಿಕ್ಕ ಅಂತ ಆ ದೇಶದ ಲಾ ಆಫ್ the land ಅಂತ ಹೇಳಿ ಇಲ್ಲಿಂದ ಭಾರತದಿಂದ ಅಮೆರಿಕಾಗೆ ಹೋದಂಥ AjitDoval ಅವ್ರನ್ನ ಹಿಡ್ಕೊಂಡೋಗಿ ಜೈಲಿಗೆ ಹಾಕ್ಬಿಡ್ಲಿಕ್ಕೆ ಬರಲ್ಲ. ಡಿಪ್ಲೊಮ್ಯಾಟ್ ಪಾಸ್ಪೋರ್ಟನ್ನು ಹೊಂದಿರ್ತಾರೆ ಇವರು. ಇಮ್ಯುನಿಟಿ ಅಂತ ಕರೀತಾರೆ ಅದಕ್ಕೆ. ರಿಯಾಯಿತಿ ಇರುತ್ತೆ, ವಿನಾಯಿತಿ ಇರುತ್ತೆ. ಆ ರೀತಿ ಪಾಸ್ಪೋರ್ಟ್ ಹೊಂದಿರೋರು. ಎರಡನೇದ್ದು ಎಕ್ಸ್ ರಾ ಚೀಫ್, ಅವ್ರಿಗೆ ಈಗ ಸಂಬಂಧವೇ ಇರಲಾರ್ದಂಥದ್ದು NikhilGupta ಈಗಾಗಲೇ NikhilGupta ಈಗಾಗಲೇ ಜೈಲಿನಲ್ಲಿರುವಂಥ ವ್ಯಕ್ತಿ. ಹಾಗಾದ್ರೆ ಪತ್ವಂತ್ ಸಿಂಗ್ ಪನ್ನು ಈ ರೀತಿ ನೋಟಿಸನ್ನು ಕೊಡಿಸಿದ್ದೆ ಯಾಕೆ? ಅದನ್ನು ಅರ್ಥ ಮಾಡ್ಕೋಬೇಕಿಲ್ಲ. NarendraModi ಅಮಿತ್ ಅಮೆರಿಕಕ್ಕೆ ಬರ್ತಾರೆ. ಅಮೆರಿಕಕ್ಕೆ ಬಂದ ಸಂದರ್ಭದಲ್ಲಿ ಈತನಿಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಅನ್ನುವಂಥ ಆಸೆ ಇದೆ. ಹೀಗಾಗಿ ಪದೇ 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 ಈತ ವಿಡಿಯೋಗಳನ್ನು ಬಿಡುಗಡೆ ಮಾಡ್ತಾ ಇರ್ತಾನೆ. ಇದರ ಕುರಿತಾಗಿಯೂ ಈತ ಒಂದು ಪ್ರೆಸ್ ಮೀಟ್ ಮಾಡಿದ ಹಾಗೆ ಮಾಡಿ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾನೆ. ಆ ವಿಡಿಯೋ ಬಿಡುಗಡೆಯಲ್ಲಿ ಆತ ಕೃತಜ್ಞ ವೋಟ್ ಆಫ್ thanks ಭಾಷಣವನ್ನು ಮಾಡಿದ್ದಾನೆ. ನನ್ನ ಈ ಪ್ರಕರಣವನ್ನು ತೆಗೆದುಕೊಂಡಂಥ ಜೆ ನೋ ಹ್ಯಾನ್ಸಿ ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ, ನನ್ನ ಕೇಸನ್ನು ಒಪ್ಪಿಕೊಂಡಂಥ ನ್ಯಾಯಾಲಯಕ್ಕೆ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಈ ರೀತಿ ವೋಟ್ ಆಫ್ ಥ್ಯಾಂಕ್ಸ್ನ ಭಾಷಣವನ್ನು ಮಾಡಿದ್ದಾನೆ. ಮೊದಲನೇದಾಗಿ ಈತನಿಗೆ ಯಾವಾಗ ನಿಜ್ಜರ್ನ ಕೊಲೆ ಆಗತ್ತಲ್ಲ ಕೆನಡಾದಲ್ಲಿ, ಆ ಸಂದರ್ಭದಿಂದ ಒಂದು ಭಯ ಅಂತೂ ಇವನನ್ನು ಕಾಡ್ತಾ ಇದೆ. ಯಾವ ಕ್ಷಣದಲ್ಲಿ ಬೇಕಾದರೂ ನನ್ನನ್ನು ಅನ್ನೋನ್ ಗನ್ಮ್ಯಾನ್ಗಳು ಹೊಡೆಯಬಹುದು ಅನ್ನುವಂಥ ಭಯ ಈತನನ್ನು ಕಾಡ್ತಾ ಇರೋದು ನೀವು ನೂರಕ್ಕೆ ನೂರು ದಿಟ, ಅದು ಅದರಲ್ಲಿ ಅನುಮಾನವೇ ಇಲ್ಲ. ಆದರೆ ಈಗಲೇ ಸಮಯವನ್ನು ನೋಡಿಕೊಂಡು ಈಗ ಈ ರೀತಿ ನೋಟಿಸ್ ಕೊಡಿಸಿದ್ದು ಯಾಕೆ ಎಷ್ಟು ದಿವಸ ಬಿಟ್ಟು? ಯಾಕೆ ಅಂದ್ರೆ NarendraModi ಅವರು ಅಮೆರಿಕಕ್ಕೆ ಬರ್ತಾ ಇದ್ದಾರೆ. ಅಮೆರಿಕೆಗೆ ಬಂದ ಸಂದರ್ಭದಲ್ಲಿ ಅಲ್ಲಿಯ ಮೀಡಿಯಾದವರು ಪ್ರಶ್ನೆಯನ್ನು ಕೇಳಬಹುದು, ಏನಂತ? ಈ ರೀತಿ ಪತ್ವಂತ್ ಸಿಂಗ್ ಪನ್ನು ಅನ್ನುವಂಥ ನಮ್ಮ ದೇಶದ ಒಬ್ಬ ಪ್ರಜೆಗೆ, ಅವ್ರ ದೇಶದ ಪ್ರಜೆಗೆ, ಅವನು ಆತನಿಗೆ ಡ್ಯುಯಲ್ ಸಿಟಿಜನ್ಶಿಪ್ ಇದೆ, ಒಂದು ಕೆನಡಾ ಇನ್ನೊಂದು ಅಮೆರಿಕ. ಕೆನಡಾಗೆ ಈತ ಹೋಗಲಾರ. ಯಾಕೆ ಹೋಗಲ್ಲ ಕೆನಡಾಗೆ? ಯಾಕೆ ಅಂತಂದ್ರೆ ಈತನ ಕೊಲೆಯಾಗುವ, ಹತ್ಯೆಯಾಗುವ ಸಾಧ್ಯತೆ ತುಂಬಾ ಜಾಸ್ತಿ ಇದೆ ಕೆನಡಾದಲ್ಲಿ ಅಂತ ಆತನಿಗೆ ಮಾಹಿತಿ ಇದೆಯಂತೆ. ಹೇಗೆ ನಿಜ್ಜರ್ನನ್ನ ಇದ್ದಕ್ಕಿದ್ದಾಗ ಹತ್ಯೆ ಮಾಡಿ ಅನಾಮಧೇಯ ವ್ಯಕ್ತಿಗಳು ಕೊಂದು ಹೋದ್ರು, ಅದೇ ರೀತಿ ಈತನನ್ನು ಕೊಲ್ತಾರೆ ಅನ್ನುವಂಥ ಭಯ ಇದೆಯಂತೆ. ಆದ್ದರಿಂದ ಈತ ಅಮೆರಿಕಾದಲ್ಲಿ ಝಾಂಡಾ ಹೂಡಿದಾನೆ, ತಾನೊಬ್ಬ ವಕೀಲ ಅಂತ ಹೇಳ್ತಾನೆ ಮತ್ತು ಖಲಿಸ್ತಾನಿ ಹೋರಾಟಗಾರ ಅಂತ ಹೇಳ್ತಾನೆ. ಈತನನ್ನು ವಾರಿಯರ್, ಹೋರಾಟಗಾರ ಅಂತ ಬಿಂಬಿಸ್ತಾ ಇರೋದು. ಈಗ NarendraModi ಬಂದ ಸಂದರ್ಭದಲ್ಲಿ ಈತನನ್ನು ಈ ಅಲ್ಲಿಯ ಮಾಧ್ಯಮದವರು ಈತನ ಕುರಿತು ಪ್ರಶ್ನೆಯನ್ನು ಕೇಳಬೇಕು. ಈತನ ಕುರಿತು ಪ್ರಶ್ನೆ ಕೇಳಿದ್ರೆ ಒಬ್ಬ ಪ್ರಧಾನಿಗೆ ಮಾಧ್ಯಮದವರು ಪತ್ವಂತ್ ಸಿಂಗ್ ಪನ್ನು ಬಗ್ಗೆ ಪ್ರಶ್ನೆ ಕೇಳಿದಾಗ ಈತನ ಬೆಲೆ ಜಾಸ್ತಿ ಆಗತ್ತೆ, ತನ್ಮೂಲಕ ತನ್ನ ಪ್ರಭಾವವನ್ನು ಜಾಸ್ತಿ ಮಾಡ್ಕೋಬಹುದು. ಇದು ಮುಖ್ಯವಾದಂಥ ಹಿಡನ್ ಅಜೆಂಡಾ. ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಹೀಗೆ ನೋಟಿಸ್ ಕೊಡೋದ್ರಿಂದ ಯಾವ ವ್ಯತ್ಯಾಸವೂ ಆಗುವುದಿಲ್ಲ, ಸರ್ಕಾರ ಯಾವುದೇ ರೀತಿಯ ಬಗ್ಗುವುದಿಲ್ಲ, ವಿದೇಶಾಂಗ ಇಲಾಖೆ ಭಾರತದ್ದು ಕ್ಯಾರೆ ಅನ್ನುವುದಿಲ್ಲ, ಟಿಶ್ಯೂ ಪೇಪರ್ ಹಾಗೆ ಒರೆಸಿ ಬಿಸಾಕತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಈ ವಿಷಯವನ್ನು ಇಟ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಸಾಧ್ಯವಾ, ತಾನು ಇನ್ನಷ್ಟು ಪ್ರಭಾವಿ ವ್ಯಕ್ತಿ ಆಗಲಿಕ್ಕೆ ಸಾಧ್ಯವಾ ಅನ್ನುವ ದೃಷ್ಟಿ ದೃಷ್ಟಿಕೋನದಿಂದ ಮಾಡ್ತಾ ಇರುವಂಥದ್ದು. NarendraModi ಅವರ ಲೆಕ್ಕಾಚಾರ ತುಂಬ ಚೆನ್ನಾಗಿದೆ. ಏನು, ಅವರ ಈ ಸಲ ಭೇಟಿ ಇದೆಯಲ್ಲ, ಹೊಸ ಡೀಪ್ ಸ್ಟೇಟ್ ಏನಿದೆಯಲ್ಲ ಅವರ ಜೊತೆ NarendraModi ಅವರ ಭೇಟಿ ಇದೆ. ಎರಡನೇದು ಯು ಎನ್ ಜನರಲ್ ಅಸೆಂಬ್ಲಿನಲ್ಲಿ ಅಲ್ಲಿ ಅವರ ಯಥಾ ಪ್ರಕಾರ ಭೇಟಿ ಇದೆ. ಜೊತೆಗೆ ಅಲ್ಲಿಯ ದೊಡ್ಡ ದೊಡ್ಡ ಇಂಡಸ್ಟ್ರಿ ಇಂಡಸ್ಟ್ರಿಯಲಿಸ್ಟ್ಗಳ ಜೊತೆ ಮಾತುಕತೆ ಇದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಯಾರು ಈ ಬಾರಿ ಚುನಾವಣೆಯಲ್ಲಿ ಗೆಲ್ಲುವ ಸಂಭವ ತುಂಬ ಜಾಸ್ತಿ ಇದೆಯೋ ಅಂಥ ಡೊನಾಲ್ಡ್ ಟ್ರಂಪ್ನನ್ನು NarendraModi ಭೇಟಿಯಾಗಲಿದ್ದಾರೆ. ಮತ್ತು ಅಲ್ಲಿಯ ಇಂಡಿಯನ್ ಡಯಾಸ್ಪೊರಾ ಅಂತಿದೆಯಲ್ಲ, ಭಾರತೀಯ ನಮ್ಮ ಜನ ಏನಿದಾರಲ್ಲ ಅವ್ರನ್ನ ಉದ್ದೇಶಿಸಿ ಅವರು ಮಾತನಾಡಲಿದ್ದಾರೆ. ಜೋ ಬೈಡನ್ ಅವರನ್ನು ದ್ವಿಪಕ್ಷೀಯ ಮಾತುಕತೆಗೆ ಅಪಾಯಿಂಟ್ಮೆಂಟು ಫಿಕ್ಸ್ ಮಾಡಿಲ್ಲ, ಭೇಟಿಯೂ ಆಗ್ತಾ ಇಲ್ಲ. ಕಮಲಾ ಹ್ಯಾರಿಸ್ ಅವ್ರ ಜೊತೆ ಮಾತುಕತೆಗೂ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿಲ್ಲ, ಅವ್ರನ್ನೂ ಭೇಟಿ ಆಗ್ತಾ ಇಲ್ಲ. ಭೇಟಿ ಆಗ್ತಾ ಇರೋದು ಒಬ್ಬರನ್ನೇ ಒಬ್ಬರನ್ನ, ಡೊನಾಲ್ಡ್ ಟ್ರಂಪ್ನ. ಏಕೆಂದರೆ ಡೊನಾಲ್ಡ್ ಟ್ರಂಪ್ ಮತ್ತು NarendraModi ಅವರ ಸಂಬಂಧ ಹೇಗಿದೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುವಂಥದ್ದು. ಈಗ ಓಡ್ತಾ ಇರುವಂಥ ಕುದುರೆ ಈ ಬಾರಿಯ ಚುನಾವಣೆಯಲ್ಲಿ ನಾಗಾಲೋಟದಲ್ಲಿರುವಂಥ ಕ್ಯಾಂಡಿಡೇಟ್ ಯಾರು ಅಮೆರಿಕದಲ್ಲಿ ಅಂತ ನೀವು ಸರ್ವೆಗಳನ್ನು ಪರೀಕ್ಷೆ ಮಾಡಿ ನೋಡಿದರೆ, ಸರ್ವೇಕ್ಷಣೆಯನ್ನು ನೋಡಿದರೆ ಡೊನಾಲ್ಡ್ ಟ್ರಂಪ್ ಹೆಸರು ತುಂಬ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂಥದ್ದು.
ಚುನಾವಣೆಯಲ್ಲಿ ಭಾರತೀಯರ ಮತ, ಇಸ್ರೇಲಿಯ ಯಹೂದಿಗಳ ಮತ ಭಾಳ ಪ್ರಮುಖವಾಗಿರುವಂಥವು. ಅಂಥ ಕಮ್ಯುನಿಟಿಯನ್ನು, ಸಮುದಾಯವನ್ನು NarendraModi ಭೇಟಿಯಾಗಲಿದ್ದಾರೆ. ಇದನ್ನು ಸಹಿಸಲಿಕ್ಕೆ ಈ ಪತ್ವಂತ್ ಸಿಂಗ್ ಪನ್ನುಗೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇಂಥದ್ದೊಂದು ಹೊಸ ರೋಳಿಯನ್ನು ಈತ ತೆಗೆಯುವ ಪ್ರಯತ್ನ ಮಾಡಿದ್ದಾನೆ. ಇದನ್ನು ನಮ್ಮ ವಿದೇಶಾಂಗ ಇಲಾಖೆ ಆಗಲಿ, ನಮ್ಮ ಅಮಿತ್ ಶಾ ಆಗಲಿ, AjitDoval ಆಗಲಿ ಕ್ಯಾರೆ ಅನ್ನೋದಿಲ್ಲ. ಆದರೆ ಉಳಿದವರು ಇದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನಾಗಿ ಬಿಂಬಿಸ್ತಾ ಇದ್ದಾರೆ, NarendraModi ಅವ್ರಿಗೆ ಹಿನ್ನಡೆ ಅಂತ ಹೇಳ್ತಾ ಇದ್ದಾರೆ. ನಂಗೆ ಅದು ಅಚ್ಚರಿ ಆಗ್ತಾ ಇರೋದು. ಇದು ಕಾಮನ್ ಸೆನ್ಸು. ಯಾವಾಗಲೂ ಒಂದು ದೇಶ ಮತ್ತು ಇನ್ನೊಂದು ದೇಶದ ಮಧ್ಯೆ ಯಾವುದೇ ವ್ಯಾಜ್ಯ ನಡೆಯುವಾಗ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಂತ ಇರುತ್ತೆ. ಅದಕ್ಕನುಗುಣವಾಗಿ ಪ್ರಕರಣಗಳು ನಡೀತಾವೆ ವಿನಃ ಯಾವುದೋ ಒಬ್ಬ ಅಬ್ಬೇಪಾರಿ ಬಂದು ಒಂದು ನೋಟಿಸನ್ನು ಪ್ರಧಾನಮಂತ್ರಿ ಕೊಡೋದು ಅಥವಾ ಯಾವುದೋ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಹಾಗೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೋರ್ಟ್ ಕೂಡ ತನ್ನ ಪರಿಮಿತಿಯನ್ನು ಮೀರಿ ಇಂಥ ಕೇಸ್ಗಳನ್ನು ಅಡ್ಮಿಟ್ಟೇ ಮಾಡ್ಕೊಳ್ಳೋದಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.